Three six nine cab cab your way every day, safe, reliable and on time. Online booking services available. ಪ್ರಕರಣವೊಂದರ ವಿಚಾರಣೆ ವೇಳೆ ಮಾತನಾಡುತ್ತಿದ್ದ ಶಾಸಕರು, ಯಾರು ನನ್ನ ಬೆನ್ನ ಹಿಂದೆ ಬಿದ್ದಿದ್ದಾರೆ ಗೊತ್ತಿಲ್ಲ ಸರ್. ನಗರ ಪೊಲೀಸ್ ಠಾಣೆಗಳಿಂದ ನನ್ನ ಲೊಕೇಶನ್ ತೆಗೆಯುತ್ತಿದ್ದಾರೆ. ತಿಂಗಳಿಗೆ ಎಪ್ಪತ್ತು ಬಾರಿ ಲೊಕೇಶನ್ ತೆಗೆಸುವುದು ಸಾಮಾನ್ಯವೇ ಆಗಿದೆ. ಇದು ಗೂಢಚರ್ಯೆಯ ಭಾಗವೇನೋ ಅನಿಸುತ್ತಿದೆ ಎಂದು ಆಶ್ಚರ್ಯ ವ್ಯಕ್ತಪಡಿಸಿದರು. ನೀವು ಎಲ್ಲರಿಗಿಂತ ಹೆಚ್ಚು ಗೊತ್ತಿರಬೇಕು ಸರ್, ನನ್ನ ಮೇಲೆ ಇಂಥ ಸಂಗತಿಗಳು ನಡೆಯುತ್ತಿವೆ, ಯಾಕೆ ನನ್ನ ಚಲನವಲನಗಳ ಬಗ್ಗೆ ಆಸಕ್ತಿ ಎಂದು ಅವಾಚ್ಯ ಶಬ್ದಗಳೊಂದಿಗೆ ತಮ್ಮ ಅಸಹನೆಯನ್ನು ವ್ಯಕ್ತಪಡಿಸಿದರು.
ಗೊತ್ತು, ಎವಿಡೆನ್ಸ್ ಟ್ಯಾಂಪರ್ ಆಗ್ತಾವಂತ ನನಗೂ ಗೊತ್ತು.
ಏನ್ ಟ್ಯಾಂಪರ್ ಮಾಡ್ತೀವಿ?
ಅಯ್ಯೋ, ಏನ್ ಸರ್
ನೋಡಿ, ಬೇರೆ ಯಾರು
ನನ್ನ ಲೊಕೇಶನ್ ನನ್ನ ಲೊಕೇಶನ್ ತಿಂಗಳಲ್ಲಿ ಎಪ್ಪತ್ತು ಸರಿ ತೆಗಿಸ್ತಾರ. ನನ್ನ ಲೊಕೇಶನ್ ಪೊಲೀಸ್ ಸ್ಟೇಷನ್ ನಿಂದ ತೆಗಿಸ್ತಾರ. ನಿಮ್ಗೆ ಇನ್ನು ಏನ್ ಗೊತ್ತು ಸರ್ ಪೊಲೀಸ್ ಸ್ಟೇಷನ್ಗಳ ಬಗ್ಗೆ? ನಂದು ಲೊಕೇಶನ್ ತೆಗಿಸ್ತಾರೆ, ಎಪ್ಪತ್ತು ಸರಿ ತೆಗಿಸ್ತಾರ. ಉಂಡೆಗಿಟ್ಕೊಳ್ರಿ ಅಂತ ಹೇಳಿದೆ ನಾನು. ಲೊಕೇಶನ್ ಏನ್ ಮಾಡ್ತೀರಿ? ಇಂಥ ಚಿಲ್ಲರ್ ಸುಳ ಮಕ್ಕಳ ರಾಯಚೂರಾಗ
ಯಾಕೆ ನನ್ನ
ಯಾಕೆ ಮಾಡ್ತಾರೋ, ಏನ್ ಮಾಡ್ತಾರೋ?
ಹಾಕ್ತಾರಲ್ಲ.
ಸರ್?
ಅಟ್ಲೀಸ್ಟ್ ಅಲ್ಲ.
ನಾವೇನ ಕೆಟ್ಟದ್ ಮಾಡಿದ್ರಲ್ಲ ನನ್ನ ಗಮನಕ್ಕೆ ತರೋದು. ಅವ್ರ ಲೊಕೇಶನ್ ತೆಗೋನ್ ಯಾವ ನಾನಂತ ಇಲ್ಲಿ ಅವ್ರು ಇದು ಎಪ್ಪತ್ ಸರಿ ತೆಗೆದಾರ ನಂದು ಲೊಕೇಶನ್ ಒಂದು ತಿಂಗಳಲ್ಲಿ ತೆಗೆದಾರ ತೆಗೆದಾರ. ನಾನು ಆಮೇಲೆ ಎಲ್ಲ ತೆಕ್ಕಂಡು ಹೇಳಿ ಅವ್ನು ನಾಳೆಗೆ ಹೋಗ್ಲಂತ ಸರ್. ಅವ್ರು ಹೇಳ್ದೆ ಕಂಪ್ಲೇಂಟ್ ಒಂದು ಬರ್ಕಡ್ರಿ ಸರ್. ಮುಂದೊಂದು ಮುಂದೆ ಅವ್ರು ಏನು ಸೈನ್ ಮಾಡಿಸಿರ್ತದೆ ಅದೊಂದು ರಿಸಿಪ್ಟ್ ಕಾಪಿ ಕೊಡ್ರಿ ನಮ್ಗೆ. ಮುಂದಿನ ಮುಂದೆ ಮತ್ತೆ ನೋಡೋಣ ಅಂತ. ಏನು ನಾವು ಏನು ಹೊರಗೆ ಹೋಗಿ ನಮ್ಮ ಮುಖಂಡರು ಅವ್ರ ಮನೆಯವ್ರು ಏನು ಹೇಳ್ತಾರೆ, ಆ ಮುಖಂಡರು ಅವ್ರು ಏನು ಹೇಳ್ತಾರೆ, ಹಾಂ, ಅದು ಆಮೇಲೆ ಡಿಸೈಡ್ ಮಾಡೋಣ.
ಕಂಪ್ಲೇಂಟ್ ಕೊಡಿ.
ರೈಟ್ರಿ ಅಲ್ಲಿ ಅದ.
ಇಲ್ಲ ಇಲ್ಲ, ಬರ್ಕೊಡಿ ಸರ್ ಅವ್ರ ಕಂಪ್ಲೇಂಟ್. ಅವ್ರೇನು ಬರ್ಕೊಡ್ತಾರೆ ತಗೊಳ್ಳಿ ಕಂಪ್ಲೇಂಟ್.
ಹೇಳಿ.
ಕಂಪ್ಲೇಂಟ್ ಕೊಡಕ್ಕೆ ತಾನು ಅಲ್ಲಿಗೆ ಯಾಕೆ ಹೋಗ್ಬೇಕು? ಅದು ನನಗೆ ಗೊತ್ತಾಗಲ್ಲ.
ಇಲ್ಲಿ ಇಲ್ಲಿ ಬರ್ಷನ್ ಇಲ್ಲಿ ಈ ಥರ ಬಂದ್ರೆ ನೀವು ಮಾಡ್ತಾರೆ.
ತಾನು ಅಲ್ಲಿಗೆ ಹೋಗೇ ಹೋಗ್ಬಾರ್ದು. ತಾನು ಅಲ್ಲಿ ಪೋಸ್ಟ್ ಮಾರ್ಟಮ್ನಲ್ಲಿ ಹೋಗ್ಬಾರ್ದು.
ಅಕ್ಯೂಸ್ಡ್ ತಾನು.
ತನ್ನ ಮೇಲೆ ನಾವು ಅಪಾದನೆ ಮಾಡೋಕ್ಕಲ್ಕ ತಾನು ಅಲ್ಲಿ ಹೋಗೇ ಬಾರ್ದು.
ಈಗ
ನಾನು ನನಗೆ
ಸರ್, ಇವ್ರಿಗೆ ಅವ್ರಿಗೆ ಅವ್ರು ಸರ್, ಇನ್ನೊಂದು ಹೇಳ ಸರ್ ಅವನು.
ನಿಂತ ನಿಂತ.
ಇಲ್ಲ ಸರ್ ಸರ್ ಸರ್.
ಶಾಸಕರ ಈ ಅಳಲು ತೋಡಿಕೊಂಡಿರುವ ದೃಶ್ಯವೊಂದು ವಿಡಿಯೋ ರೂಪದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ.
ಎಮ್ ಎಲ್ ಎ ರಾಯಚೂರವರು ಏನಾದರೂ ದೂರು ಕೊಟ್ಟರೆ ಪ್ರಕರಣ ದಾಖಲು ಮಾಡಿ ತನಿಖೆ ಮಾಡ್ತೀವಿ. Thank you.
Sir, ಏನು ಆ್ಯಕ್ಚುಲಿ ಏನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ರು ಸರ್?
ಏನು ಪ್ರಸ್ತಾಪ ಏನಿಲ್ಲ. ಈ ಥರ ನನ್ನ ಲೊಕೇಶನ್ನು ಶೇರ್ ಆಗ್ತಿದೆ ಅಂತ ಹೇಳಿದ್ರು. ಒಂದು ವೇಳೆ ಹಂಗಾದರೆ ಕೇಸು ಅರ್ಜಿ ಇದು ದೂರು ಕೊಡಿ, ಇನ್ವೆಸ್ಟಿಗೇಷನ್ ಮಾಡಿಸ್ತೀನಿ ಅಂತ ಹೇಳಿದ್ರು.
ಯಾರು ಏನು ಅಂತ ಏನು?
ಇಲ್ಲ.
ಒಟ್ಟು ಮಿಸ್ಯೂಸ್ ಆಗ್ತಿದೆ.
ಅಂದರೆ ಲೊಕೇಶನ್ ತಗೊಂಡಿದ್ದಾರೆ ಅಂತೇಳಿ ಕೂಡಲೇ ವಿಚಾರಣೆ ಮಾಡಿಸ್ತೀನಿ.
ಎಷ್ಟು ಸಲ?
Thank you.
ಎಷ್ಟು ಸಲ?
ಹ್ಞೂ.
ಲೊಕೇಶನ್ ಎಷ್ಟು ಸಲ?
ಎಷ್ಟು ಸಾರಿ ಲೊಕೇಶನ್?
ಎಪ್ಪತ್ತು ಸಾರಿ ಅಂತ ಹೇಳ್ತಾರೆ, ನೋಡೋಣ, ಕೊಡಲಿ.
Okay sir.
ಆ, ಇಂದು ಸಿ I D ಅವರು ಆ, ಮೊನ್ನೆ ವೀರೇಶ್ ಸಮ ಕೇಸಿಗೆ ಸಂಬಂಧಪಟ್ಟಂತೆ ರಾಯಚೂರಿಗೆ ಬಂದಿದ್ದಾರೆ. ಸಂಜೆ ಅವ್ರಿಗೆ ಕೇಸ್ ಫೈಲ್ ಹ್ಯಾಂಡ್ ಓವರ್ ಮಾಡ್ತೀವಿ. Thank you. ಮತ್ತು ಶಿವರಾಜ್ ಪಾಟೀಲ್ರು.
ಸರ್, ಒಂದು ನಿಮಿಷ.